ಬೆಂಗಳೂರು ಹೊಸ ಜೋಶ್ಗೆ ನಾಳೆಯೇ ಗೈಡ್ಲೈನ್ಸ್. ಕ್ರಿಸ್ಮಸ್ ನ್ಯೂ ಇಯರ್ಗೆ ಗೈಡ್ಲೈನ್ ತಯಾರಿ. ನಾಳೆ ಬೆಂಗಳೂರಿನಲ್ಲಿ ನಡೆಯಲಿದೆ mega meeting. Police commissioner B Dayanand ನೇತೃತ್ವದಲ್ಲಿ ಸಭೆ. ಬೆಂಗಳೂರು ಹೊಸ ಜೋಶ್ಗೆ ನಾಳೆಯೇ ಗೈಡ್ಲೈನ್ಸ್ ರಿಲೀಸ್ ಆಗತ್ತೆ. ಕ್ರಿಸ್ಮಸ್ ನ್ಯೂ ಇಯರ್ಗೆ ಗೈಡ್ಲೈನ್ಸ್ ಅನ್ನ ತಯಾರಿ ಮಾಡಲಾಗ್ತದೆ. ನಾಳೆ ಬೆಂಗಳೂರಿನಲ್ಲಿ ಮೆಗಾ ಮೀಟಿಂಗ್ ನಡೆಯಲಿದೆ. ಪೊಲೀಸ್ ಕಮಿಷನರ್ ಬಿ ದಯಾನಂದ್ ನೇತೃತ್ವದಲ್ಲಿ ಸಭೆಯನ್ನ ನಡೆಸಲಾಗುವಂತದ್ದು. ಗೈಡ್ಲೈನ್ ತಯಾರಿ ಸಂಬಂಧ ಸಭೆಯನ್ನ ನಡೆಸಲಿದ್ದಾರೆ ಪೊಲೀಸ್ ಕಮಿಷನರ್. ಬಿಬಿಎಂಪಿ, ಅಗ್ನಿಶಾಮಕ ದಳ, ಆರೋಗ್ಯ ಇಲಾಖೆ, ಬೆಸ್ಕಾಂ ಸೇರಿದಂತೆ ಹಲವ ಹಲವರಿಗೆ ಈ ಒಂದು ಸಭೆಗೆ ಆಹ್ವಾನವನ್ನ ಕೊಡಲಾಗಿದೆ. ಚರ್ಚೆ ಮಾಡಿ ಮಾರ್ಗಸೂಚಿಗಳ ಬಿಡುಗಡೆಯನ್ನ ಮಾಡಲಿದ್ದಾರೆ ಪೊಲೀಸ್ ಇಲಾಖೆಯಿಂದ. ಈ ಬಾರಿ ಗೈಡ್ಲೈನ್ಸ್ನಲ್ಲಿ ಹಲವು ಹೊಸ ಕ್ರಮಗಳನ್ನ ಸೇರಿಸುವಂತಹ ಸಾಧ್ಯತೆ ಇದೆ. ಹಲವು ಕಾರ್ಯಕ್ರಮಗಳಲ್ಲಿ ಹೆಚ್ಚುತ್ತಿರುವಂತಹ ಕಾರ್ಟೂನ್ ಮಸ್ಟ್ಗೆ ಕಡಿವಾಣವನ್ನ ಕೂಡ ಹಾಕಬಹುದು. ಇಡೀ ರಾತ್ರಿ ಪವರ್ ಕಟ್ ಆಗದ ರೀತಿ ಬೆಸ್ಕಾಂಗೆ ಮನವಿಯನ್ನ ಮಾಡಲಾಗುತ್ತೆ. ಇನ್ನು ಬಾರ್ ಅಂಡ್ ರೆಸ್ಟೋರೆಂಟ್ಗಳಿಗೆ ಕಠಿಣ ಮಾರ್ಗಸೂಚಿಯನ್ನ ಹೊರಡಿಸುವ ಸಾಧ್ಯತೆ ಕೂಡ ಇದೆ. ನಾಳೆ ಸಂಜೆ ಬಹುತೇಕ ಗೈಡ್ಲೈನ್ಸ್ ಅನ್ನ ಅಂತಿಮಗೊಳಿಸಲಿದ್ದಾರೆ ಪೊಲೀಸರು. ಕ್ರಿಸ್ಮಸ್ಗೂ ಮುನ್ನವೇ ಎರಡು ಮಾರ್ಗಸೂಚಿಯನ್ನ ರಚಿಸುವ ಸಾಧ್ಯತೆ ಇದೆ. ಟ್ರಾಫಿಕ್ ಬದಲಾವಣೆ ಸೇರಿದಂತೆ ಹಲವು ಕ್ರಮಗಳ ಸಂಬಂಧ ನಾಳಿನ ಮೆಗಾ ಮೀಟಿಂಗ್ನಲ್ಲಿ ಚರ್ಚೆಯನ್ನ ಮಾಡಲಾಗುತ್ತೆ. ಪೊಲೀಸ್ ಕಮಿಷನರ್ ಬಿ ದಯಾನಂದ್ ಅವರ ನೇತೃತ್ವದಲ್ಲಿ ನಾಳೆ ನಡೆಯುವಂತಹ ಮಹತ್ವದ ಮೀಟಿಂಗ್ನಲ್ಲಿ ಬೆಂಗಳೂರು ಹೊಸ ಜೋಶ್ ಅಂದ್ರೆ ಹೊಸ ವರ್ಷದ ಸಂಬಂಧ ಹಾಗೆ ಕ್ರಿಸ್ಮಸ್ ಸಂಬಂಧ ಗೈಡ್ಲೈನ್ಸ್ ಅನ್ನ ರಚಿಸುವಂತಹ ಸಾಧ್ಯತೆ ಇದೆ. ನಾಳೆನೆ ಅದರಲ್ಲಿ ಯಾವೆಲ್ಲ ಪಾಯಿಂಟ್ಸ್ ಅನ್ನ ಆಡ್ ಮಾಡಬೇಕು ಅನ್ನೋದನ್ನ ಬಹುತೇಕ ಫೈನಲ್ ಮಾಡಲಾಗತ್ತೆ. ಸುದ್ದಿ ಮುಂದುವರಿಯುತ್ತೆ.